ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಈ ವ್ಲಾಗ್ನ ಭಾನುವಾರ ದಿವಸ ಮಾಡಿರೋ ವ್ಲಾಗು. ನಾನು ಹಿಂದಿನ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ, ಒಂದು ನಮಗೆ ಆಮೆ ಸಿಕ್ಕಿದೆ. ಆಮೆನೂ ಅಂತಾರೆ ಮತ್ತು ಕೂಮ ಅಂತಲೂ ಹೇಳ್ತಾರೆ. ನಮ್ಮ ಕಡೆ ಎಲ್ಲ ಕೂಮ ಅಂತ ಹೇಳ್ತೀವಿ. ಆಮೆ ಬೇರೆ, ಕೂಮ ಬೇರೆ. ಇದು ಸ್ವಲ್ಪ ಈ ಕಾಲೆಲ್ಲ ಇದಿರುತ್ತೆ, ಆಮೆಗೆ ಆ ಥರ ಇರಲ್ಲ. ಗೊತ್ತಾಗತ್ತೆ ಆಮೆ ಮತ್ತು ಈ ಕೂಮಕ್ಕೆ ಡಿಫ್ರೆನ್ಸು. ನಾವು ಅದನ್ನು ಬಿಟ್ಟು ಬರಬೇಕು ಅಂತೇಳ್ಬಿಟ್ಟು ಒಂದು ಎರಡು ವಾರ ಆಯಿತು, ನಮಗೆ ಟೈಮ್ ಸಿಕ್ಕಿರಲಿಲ್ಲ. ಯಾಕಂದರೆ ನಮ್ಮದು ಹೋಟೆಲ್ ಬಂದಾಗೋದೇ ಹತ್ತು ಗಂಟೆ ಆಗತ್ತೆ. ಬೆಳಗ್ಗೆ ಹೋಟೆಲ್ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ, ಹಾಗಾಗಿ ನಮಗೆ ಬಿಟ್ಟು ಬರೋಕ್ಕೆ ಆಗ್ತಿರಲಿಲ್ಲ. ಈ ಭಾನುವಾರ ನಮಗೆ ಟೈಮ್ ಸಿಕ್ತು, ಹೋಗಿ ಬಿಟ್ಟು ಬರೋಣ ಅಂತೇಳ್ಬಿಟ್ಟು. ಪಾಪ ಅದಕ್ಕೂ ಎಷ್ಟು ದಿನ ಅಂತ ನಾವು ಇಟ್ಕೊಳ್ಳೋಕ್ಕಾಗತ್ತಲ್ವಾ. ಈಜಾಡಿಕೊಂಡು ಚೆನ್ನಾಗಿ ಇರ್ತಿತ್ತು. ನಾವು ಒಂದು ಬಕೆಟ್ ಒಳಗೆ ಹಾಕಿಟ್ಟಿದ್ವಿ. ಎಷ್ಟು ಪಾಪ ಅದು ಬೈಕೊಂತ ಏನೋ ಗೊತ್ತಿಲ್ಲ ನಮಗೆ. ಇವತ್ತಂತೂ ಇಂತೂ ಕಾಲ ಕೂಡಿ ಬಂತು. ಹಾಂ, ಇದೇನೇ ನೋಡಿ ನಮ್ಮ ಊರಿನ ಕೆರೆ, ತುಂಬ ದೊಡ್ಡದಿದೆ. ನನ್ನ ಮಗಳಿಗಂತೂ ಈ ಕೆರೆ ನೀರೆಲ್ಲ ನೋಡಿಬಿಟ್ಟು ಕ ಸಖತ್ ಖುಷಿಯಾಗೋಯ್ತು ಅವಳಿಗಂತೂ.
ಹ್ಮ್
ಗಾಬ್ರೆ ತೂ ಊರ್ನಾಕ ಚಪ್ಪಲ್ ಒಯ್ರದವ್ರ ಕಗೀತಿ ಚಪ್ಪಲ್ ಹಂಗದವರಿ ಕಿತ್ಲಟ ಆಮೆ ಸಂಗ ಪುತ್ತು ಗೊತ್ತಸ್ಗೆ
<laughs>
ಹಂಗ ಸೋಡಿ ಪೂರ
ಟೋಕ್ ದೇಮಿ ಏಕ್ ರೌಂಡ್ ಟೋಕ್ ದೇಮಿ
ಜಾರ್ ಬೈತಲ್ರಿ ಪೊಳಂಗೆ ಮರೇದು
ದೇಮಿ ದೇವ್ರೆ ದೇವ್ನ ಹಾಕ್ರೆ ತೋ ದೇವ್ರೆ ಆ ದ್ವಾರಂಗೆ ಎತ್ರೆ ನೀ ಯಾಕೆ ಮಾರ ಹಂಗೆ ಯಾರೇ ಬೈಸ ಹಾಂ ಬೈಸ ಹಾಂ ಸೋಡಿ ಸೋಡಿ ಗೊತ್ತತ್ತೆ ಸೋಡಿ ಗೆಲ್ಲ ಹಾಂ ಗೆಲ್ಲೆ ಹಂಗಲ್ದೆ
ಪ ಪಪ್ಪ ದರಂಗಿತ್ತ. ಹಾ ಪಪ್ಪ ದರಂಗಿತ್ತ. ಹಾ ಹ್ಞೂ ಅನಿಯಾನವ ಇರುತ್ತೆ ಸದ್ಯ. ಖುಷಿ ಜಲ್ತೆ ಕಾಪಳೆ ತಕ್ರ ಬೇಸಿಗೆ
ಏ ಹ್ಞೂ
ಟಿಕ್ರ ಬೇಸಿ
ಒಂದು ದೋಸೆಗೆ ಪೂರ ಪೂರ ಒಂದು ಸ್ಪಾಯಿ.
ಹ್ಞೂ
ಕಿಟ್ಟ ಸಮೆಂಟು.
ಹ್ಞೂ ಇದೆ ನೋಡಿ ನಮ್ಮೂರಿನ ದೊಡ್ಡ ಕೆರೆ ಅಂದರೆ. ಈ ಕೆರೆ ಬಂದ್ಬಿಟ್ಟು ತುಂಬ ಹಳೆ ಕಾಲದ್ದು. ಮಹಾಭಾರತದ ಕಾಲದಲ್ಲಿ ಪಂಚಪಾಂಡವರು ಮಾಡಿರುವಂಥ ಕೆರೆ ಅಂತ ಹೇಳ್ತಾರೆ. ಹಾಗೆ ಪಕ್ಕದಲ್ಲಿ ಒಂದು ದೊಡ್ಡ ಈಶ್ವರ ದೇವಸ್ಥಾನ ಇದೆ, ಕೋಟಿಲಿಂಗೇಶ್ವರ ದೇವಸ್ಥಾನ. ದೇವಸ್ಥಾನನೂ ಕೂಡ ಅಷ್ಟೇ ಕಲ್ಲಿನಲ್ಲೇ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನನೂ ಕೂಡ. ಹಾಗೆ ಈ ಕೆರೆನೂ ಕೂಡ ಕಲ್ಲಲ್ಲೇ ಮಾಡಿರುವಂಥದ್ದು. ಇವಾಗ ಸ್ವಲ್ಪ ರಿನ್ಯೂವಲ್ ಮಾಡಿದ್ದಾರೆ. ಹಾಗೆ ಹಳೆ ಕಾಲದ್ದು ಕಲ್ಲೆಲ್ಲ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದು ಎಂತಂದರೆ, ನೀವು ಯಾರಾದರೂ ಈ ಕಡೆ ಪ್ರವಾಸಕ್ಕೆ ಟೂರ್ಗೆ ಏನಾದ್ರು ಬಂದರೆ ದೇವಸ್ಥಾನಗಳಿಗೆ, ಸೊ ನಮ್ಮ ಊರಿನ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೊಮ್ಮೆ ಭೇಟಿ ಮಾಡಿ. ಸಖತ್ತಾಗಿದೆ ದೇವಸ್ಥಾನನೂ ಕೂಡ ಚೆನ್ನಾಗಿದೆ, ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ. ಹಾಗೆಯೇ ಈ ಕೆರೆ ಹತ್ರ ನಾನು ಮತ್ತು ನನ್ನ ಮಕ್ಕಳು, ನನ್ನ ಹಸ್ಬೆಂಡು ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೊಂಡ್ವಿ. ಯಾಕೋ ಕೂತ್ಕೋಬೇಕು ಅನ್ನಿಸ್ತು, ಚೆನ್ನಾಗಿರತ್ತೆ ಕೂತ್ಕೊಳ್ಳೋಕ್ಕೆ. ಆದರೆ ನಾವು ಹೋಗಿದ್ದ ಟೈಮಲ್ಲಿ ಈ ಬಿಸಿಲು ಬಂದು ಫುಲ್ ಎಲ್ಲ ಬಿಸಿ ಬಿಸಿ ಆಗೋಗಿತ್ತು, ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಆದ್ರೂ ಏನೋ ಅಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೊಂಡ್ವಿ ಅಷ್ಟೇ. ಆದರೆ ನಮಗಂತೂ ಸಖತ್ ಖುಷಿ ಆಯಿತು, ಯಾಕಂದರೆ ಈ ಹಕ್ಕಿಗಳ ಸೌಂಡು ತುಂಬ ಚೆನ್ನಾಗಿದೆ ಕೇಳೋಕ್ಕೆ. ಅನ್ನಕ್ಕಿಲ್ಲ ಕಿ ವಾವ್. ಹಳೆ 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 ಹಂಬಳೆ ಗುಬ್ಬಚ್ಚಿ.
ತಿಬ ತಿಬ ಪಪ್ಪ ಟೈಪಲ ಇದೆಲ್ಲ ಓಟಕ್ಕೆ.
ನಾವಿವಾಗ ಆಮೇಲೆ ಬಿಟ್ಟು ಬಂದ್ವಿ. ಈಗ ಹೋಗ್ತಾ ಇರೋದು ಬೀಚಿಗೆ ಹೋಗ್ತಾ ಇದ್ದೀವಿ. ಸುಮಾರು ಟೈಮ್ ಆಗಿತ್ತು ಬೀಚಿಗೆ ಹೋಗ್ತೇನೆ, ಹಾಗೆ ಬೀಚಿಗೆ ಹೋಗೋಣ ಅಂತೇಳಿ ಇವಾಗ ರೆಡಿ ಆಗಿದ್ದೀವಿ. ನಾಲ್ಕಪುತ್ತ
ಬೇಕು ಗಮ್ಮಿಗತ್ತ ಹೇಗೆ ದುಬ್ಬ.
ನೋಡಿ, ಇವನು ಏನೇನೆಲ್ಲ ಐಟಮ್ ಬೇಕಂತ ಹೇಳ್ತಿದ್ದಾನೆ. ನಾಕ ಪುತ್ತ ತೇವಟಿಗೆ ಏನೋ ಚಿನ್ನಕ ಏರಮ್ಮ ಆಮಿ ಕಾರ್ಗೇನೊತ್ತನತಿ ಬೈಕ್ ಸ್ಕೂಟರ್ వచ్చామి ಕಾರ್ ಹೊತ್ತನತಿ. ನೆಕ್ಸ್ಟ್ ಟೈಮ್ ಹೊತ್ತಸ್ತಾನ ಕಾರ್ಗೇನೊತ್ತಾಮಿ. ಹಾ ಅತ್ತ ಅಶಿ ಕೇಳಂಗೇನೆ ಉತ್ಕ ಕೇಳಂಗೇನೆ ಯೋ ತುಗ ಚಪ್ಪಲ್ ನಕ.
ನಾವು ಮೊದಲಿಗೆ ಆಮೆನ ಬಿಡಕ್ಕಂತ ಹೋದ್ವಿ. ಅಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಡಿಸೈಡ್ ಮಾಡಿದ್ವಿ, ನಾವು ಬೀಚ್ಗೆ ಹೋಗೋಣ, ತುಂಬ ಟೈಮ್ ಆಗಿತ್ತಲ್ವ ಅಂತೇಳ್ಬಿಟ್ಟು ಇವಾಗ ಹೊರಟಿದ್ದೀವಿ ಬೀಚ್ ಸೈಡು. ಸ್ವಲ್ಪ ವಾತಾವರಣನೂ ಕೂಡ ಚೆನ್ನಾಗಿತ್ತು, ಅಷ್ಟೊಂದು ಬಿಸಿಲೇನಿರಲಿಲ್ಲ. ನಾವು ನಾಲ್ಕೂವರೆಗೆ ಹೋಗಿದ್ದು.
ಓಯ್ ಹ್ಮ್ ಅಯ್ಯಯ್ಯೋ ನಕ್ಷತ್ರ, ನಮ್ಗೆಲ್ಲ ಲಕ್ಷ ಖುಷಿ ಪಳೆ ನಕ್ಷ ಕಂತೆ ಏ ನೋಡಿ ಏ
ನಮ್ಮ ನಕ್ಷತ್ರಗಂತೂ ನೀರು ಎಲ್ಲಿ ಕಾಣಿಸುತ್ತೆ ಅವಳಿಗೆ ಸಖತ್ ಖುಷಿ ಆಗತ್ತೆ. ಇವಾಗಲೇ ಜೋರಾಗಿ ಕೂಗ್ತಾ ಇದ್ದಾಳೆ, ಬಿಟ್ಟರೆ ನಾನು ನೀರ ನೀರಿಗೆ ಓಡೋಗ್ತೀನಿ ಅಂತ ಹೇಳ್ಬಿಟ್ಟು. ನಾವು ಸ್ವಲ್ಪ ಈ ಪಾರ್ಕೆಲ್ಲ ಇರುತ್ತಲ್ವ, ಆ ಕಡೆ ಹೋಗಿ ನಿಲ್ಲಿಸಿದ್ವಿ ಗಾಡಿ. ಬೀಚಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ಪಾರ್ಕಲ್ಲಿ ಆಟ ಆಡೋಕ್ಕೂ ಚೆನ್ನಾಗಿರತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಮುಂದೆಗಡೆ ಹೋಗಿದ್ವಿ. ಇವಾಗ ಕೆಳಗಡೆ ಇಳಿತಾ ಇದ್ವಿ. ಹಾಗೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ರಗಳೆ ಆಯಿತು ಇಳಿಯೋಕ್ಕೆ, ಅವರಿಗೆ ಕಾಲಿಗೆ ಸ್ವಲ್ಪ ಹುಷಾರಿಲ್ಲದೆ ಹೋಗಿರೋ ಕಾರಣ.
ಏ ಕಶಸ್ ನಕ್ಷ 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 ಕಶಸ ನಕ್ಷ ಕಶಸ.
ಏ
ಬೀಚಿಗೆ ಬರ್ದು ಎಷ್ಟು ಟೈಮ್ ಆಯ್ತು?
ಅದು ಒಂದು ವರ್ಷ ಆಯ್ತು
ಒಂದು ವರ್ಷ. ಇಲ್ಲ, ಅದ್ರ ಮಧ್ಯದಲ್ಲಿ ಯಾವಾಗ ಬಂದಂಗುಂಟು.
ಆರು ತಿಂಗಳಾಯ್ತು.
ಈಚಿಗೆ ನೋಡಿ, ಹಾಯ್ ಮಾಡಿ.
ಬಾಯ್, ನಮಸ್ಕಾರ.
ಕಂದ
ಆರು ತಿಂಗಳಾಯ್ತು ಬೀಚ್ ಬಾರಿ. ಓ ಶಿವ ಶಂಕರ ನಾರಾಯಣ ಶ್ರೀಹರಿ. ಕೊಡ್ತತಿ ಆತ ದೋರಂಗೆ.
ಕಾಯ್ ಕಂಗೆಲ್ಗ ಅದ್ ಪಾಯ್ ಕಡ್ತೋ ಸತಿ.
आणि लक्ष नुसतं बसला नाही ते. राव रे ती कशी काणगी पळय सोडी पुरो पाय इस्तोने ती आता पाय इस्तोने ती रे कसे कर का उसका चकला मला पूर्ण उसका.
ಮಕ್ಕಳಿಬ್ಬರು ತುಂಬ ಎಂಜಾಯ್ ಮಾಡಿದರು. ತುಂಬ ಟೈಮ್ ಆಗಿತ್ತು ಊರಿಗೆ ನಾವು ಬೀಚ್ಗೆ ಕರ್ಕೊಂಡು ಬರ್ದೇನೆ, ಮತ್ತು ಹೊರಗಡೆನೂ ಕರ್ಕೊಂಡು ಹೋಗಿರಲಿಲ್ಲ. ಈಗ ನಾವು ಭಾನುವಾರನೂ ಕೂಡ ಹೋಟೆಲ್ ಓಪನ್ ಮಾಡ್ತಾ ಇದ್ದೀವಿ, ಹಾಗಾಗಿ ಎಲ್ಲೂ ಹೋಗೋಕ್ಕಾಗಲ್ಲ. ಈ ಸರಿ ಏನೋ ಒಂದಿನ ರಜೆ ಹಾಕಿದ್ರು ಇವರು, ಹಾಗಾಗಿ ಕರ್ಕೊಂಡು ಬಂದ್ವಿ. ಮತ್ತು ಇಲ್ಲಿ ನೋಡಿ ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾರೆ. ಹಾಗೆಯೇ ಆಟ ಆಡೆಲ್ಲ ಆದಮೇಲೆ ನಾನು ಬರಬೇಕಾದ್ರೆ ಒಂದು ಎರಡು ಮೂರು ಬಾಟ್ಲಿ ನೀರು ತುಂಬಿಕೊಂಡೇ ಬಂದಿರ್ತೀನಿ. ಒಂದು ಸ್ವಲ್ಪ ಮೈಯೆಲ್ಲ ತೊಳಸಿ ಆಮೇಲೆ ಬೇರೆ ಬಟ್ಟೆ ಹಾಕ್ಕೊಂಡು ಮನೆಗೆ ಕರ್ಕೊಂಡು ಹೋಗೋದು. ನಾವು ಮಧ್ಯೆ ಎಲ್ಲಾದರೂ ಹೋಟೆಲ್ಗೆಲ್ಲರೂ ಹೋಗ್ತೀವಿ ತಿಂಡಿ ಏನಾದ್ರು ತಿನ್ನೋಕೆ ಅಂತೇಳ್ಬಿಟ್ಟು. ಮತ್ತು ಅಲ್ಲಿ ಉಪ್ಪು ಉಪ್ಪು ಮತ್ತು ಈ ರೇತಿ ಅದನ್ನೆಲ್ಲ ಒಂಥರ ಅವರಿಗೂ ಒಂಥರ ಅನ್ಕಂಫರ್ಟಬಲ್ ಆಗ್ತಾ ಇರುತ್ತಲ್ವ, ಹಾಗಾಗಿ ನೀರು ತಂದುಬಿಟ್ಟು ಸ್ವಲ್ಪ ಮೈಯೆಲ್ಲ ತೊಳಸ್ಕೊಂಡು ಬೇರೆ ಡ್ರೆಸ್ ಹಾಕಿ ಆಮೇಲೆ ಕರ್ಕೊಂಡು ಹೋಗೋದು. ಮತ್ತು ಮನೆಗೆ ಹೋಗಿ ಮತ್ತೊಂದು ಸರಿ ಸ್ನಾನ ಮಾಡಿದ್ರೆ ಕರೆಕ್ಟ್ ಆಗತ್ತೆ.
ಇವಾಗ ಎಲ್ಲಿ
ಇವಾಗ ಮನೆ.
ಸ್ಕಂದ ಡೈರೆಕ್ಟ್ ಮನೆ ಈಗ.
Boom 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 boom.
ಈ ಹೋಟೆಲ್ ಬಂದುಬಿಟ್ಟು ಕುಂದಾಪುರದಲ್ಲಿ ಚಕ್ರೇಶ್ವರಿ. ಇಲ್ಲಿ ದಹಿ ಪೂರಿ ಹಾಗೆಯೇ ಮಸಾಲೆ ಪೂರಿ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಆಲ್ಮೋಸ್ಟ್ ಎಲ್ಲ ಫುಡ್ಡನ್ನು ಚೆನ್ನಾಗಿರುತ್ತೆ. ನಾವು ಜಾಸ್ತಿ ತೊಗೊಳ್ಳೋದು ದಹಿ ಪೂರಿನೇ, ಇಲ್ಲಾಂದರೆ ಪನ್ನೀರ್ ಮಂಚೂರಿ ಈ ಥರದ್ದು ಏನಾದ್ರು ತೊಗೊಳ್ತೀವಿ. ಆದರೆ ಇವತ್ತು ನಾವು ದಹಿ ಪೂರಿ ಮತ್ತು ಮಸಾಲೆ ಪೂರಿ ಅಷ್ಟೇ ತೊಗೊಂಡ್ವಿ, ಮತ್ತು ಜ್ಯೂಸ್ ಐಟಮ್ ಏನೂ ತೊಗೊಂಡಿಲ್ಲ. ಇವಾಗ ನಾವು ಜ್ಯೂಸ್ ಕುಡಿಯೋಕ್ಕಂತ ಇನ್ನೊಂದು ಕಡೆ ಹೋದ್ವಿ. ಇದು ರೋಡ್ ಸೈಡೆಲ್ಲ ಒಂದು ಚಿಕ್ಕ ಚಿಕ್ಕ ಗಾಡಿನ ನಿಲ್ಲಿಸ್ಕೊಂಡು ಫಲೂದಾ ಎಲ್ಲ ಮಾಡಿ ಕೊಡ್ತಾರಲ್ವ, ಫಲೂದಾ ಮತ್ತು ಐಸ್ ಕ್ರೀಮ್ ಹಾಗೆಯೇ ಬಾದಾಮ್ ಜ್ಯೂಸ್ ಆ ಥರ ಮಿಲ್ಕ್ ಶೇಕು ಆ ರೀತಿ. ನನಗೆ ಒಂದು ಮೂರ್ನಾಲ್ಕು ತಿಂಗ್ಳದ ಹಿಂದೆ ನಾನು ಇಲ್ಲಿ ಬಂದು ಟೇಸ್ಟ್ ನೋಡಿದೆ, ನಂಗೆ ಸಖತ್ ಇಷ್ಟ ಆಯಿತು. ಇವಾಗ ನಾನು ಯಾವಾಗಲೂ ಇದನ್ನೇ ತಗೊಳ್ಳೋದು, ಚೆನ್ನಾಗಿರುತ್ತೆ. ನಾವು ಹೋಟ್ಲಲ್ಲಿ ಏನೇ ತಿಂದ್ರೂ ಇಲ್ಲಿ ಬಂದು ಒಂದು ಜ್ಯೂಸ್ ಕುಡ್ಕೊಂಡು ಹೋಗೇ ಹೋಗ್ತೀವಿ. ಇವಾಗ ಸೀದಾ ಡೈರೆಕ್ಟ್ ಮನೆಗೆ, ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗೋಷ್ಟರಲ್ಲಿ ಒಂದು ಎಂಟೂವರೆ ಹಾಗೆ ಆಗಿತ್ತು.
ಸೊ ಓಕೆ ಸ್ನೇಹಿತರೆ, ಇವಾಗ ಜಸ್ಟ್ ನಾವು ಮನೆಗೆ ಬಂದು ಮುಟ್ಟಿದ್ವಿ. ಹಾಗೆಯೇ ಬರಬೇಕಾದ್ರೆ ನಾವು ಮಾಮೂಲಿ ಹೋಗೋ ಒಂದು ಹೋಟೆಲ್ ಇದೆ, ಸೊ ಅಲ್ಲಿ ಹೋಗ್ಬಿಟ್ಟು ದಹಿಪುರಿ ಅದು ಇದೆಲ್ಲ ತಿನ್ಕೊಂಡು ಹಾಗೆ ಬಂದ್ವಿ. ಮತ್ತು ಬೀಚ್ಗೆ ಹೋಗ್ದೆ ತುಂಬ ಟೈಮ್ ಆಗಿತ್ತು. ಸೊ ಮಕ್ಕಳನ್ನ ಇಬ್ಬರನ್ನು ಕರ್ಕೊಂಡು ಹೋಗಿ ಬೀಚಲ್ಲೆಲ್ಲ ಒಂದಿಷ್ಟು ಆಟ ಆಡ್ಕೊಂಡು ಇವಾಗ ಬಂದ್ವಿ. ಇನ್ನು ಹೋಗೋದು ಯಾವಾಗಂತ ಗೊತ್ತಿಲ್ಲ. ಹಸ್ ಇಲ್ಲೇ ಹತ್ರದಲ್ಲಿದ್ರೂ ನಮಗೆ ಹೋಗೋಕ್ಕಾಗೋದಿಲ್ಲ. ಸೊ ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ. ಮತ್ತು ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್, ಮತ್ತೆ ಸಿಗುವ.